ರೀ ಸರ್,
ಅಣ್ಣ, ಸರ್ ಸರ್
ರೀ ಬನ್ರಿ ಇಲ್ಲಿ.
ಏನ್ ಸ್ವಾಮಿ?
ಅಲ್ಲ, ನಮ್ಮನ್ನೆಲ್ಲ ಯಾರು ಅಂತ ತಿಳ್ಕೊಂಡಿದ್ದೀರಾ ನೀವು? ನಾವೆಲ್ಲ ಗೌರವಿಸೋ ತರ ಕಾಣಿಸೋದೇ ಇಲ್ವ ನಿಮ್ ಕಣ್ಣಿಗೆ?
ಸರಿ, ಏನಾಯ್ತು?
ಏನಾಯ್ತಾ? ಅವಮಾನ ಆಯ್ತು. ಅಲ್ಲ, ನಮ್ಮನ್ನೆಲ್ಲ ಏನು ಅನ್ನ ಕಂಡಿದ್ದವ್ರು ಅಂತ ತಿಳ್ಕೊಂಡಿದ್ದೀರಾ ನೀವು? ಅಷ್ಟೊತ್ತಿಂದ ಇಲ್ಲೇ ಕುತ್ಕೊಂಡಿದೀವಿ, ಅಟ್ಲೀಸ್ಟ್ ಒಬ್ರಾದ್ರೂ ಬಂದು ಮಾತಾಡ್ಸೋದ್ ಬೇಡವೇನ್ರಿ?
ತಾವ್ ಯಾರು ಅಂತ ಗೊತ್ತಾಗ್ಲಿಲ್ಲ.
ಗಂಡಿನ ಕಡೆಯವರು.
ಆ ಗಂಡಿನ ಕಡೆಯವರ?
ಹೆಣ್ಣಿನ ಕಡೆಯವ್ರು, ಹೆಣ್ಣಿನ ಕಡೆಯವ್ರು.
ಆ ಹೆಣ್ಣಿನ ಕಡೆಯವರ?
ಅದು ಒಂದ್ ರೀತಿ ನಾವು ಗಂಡು ಹೆಣ್ಣು ಎರಡು ಕಡೆ.
ಏ ಸ್ವಾಮಿ, ಹೆಣ್ಣಿನ ಕಡೆಯವರು ಗಂಡಿನ ಕಡೆಯವರು ಅನ್ನೋದಕ್ಕೆ ಇಲ್ಲಿ ಮದುವೆ ನಡೀತಿದೆ ಅನ್ಕೊಂಡ್ರ? ತಿಥಿ
ಸಿಕ್ಕಿರೋದು ಪುಕ್ಸಟೆ ಊಟ, ಬಾಯಿ ಮುಚ್ಕೊಂಡ್ ತಿಂದ್ರೆ ರೋಗ್ ಬೇರೆ ಆಗ್ತೀಯ ನೀನು.
ತಿನ್ನ ಅನ್ನೋದಕ್ಕೂ ಕಲ್ಲಾಕ್ಬಿಟ್ಟ.
ನಾನೇನ್ ಮಾಡಿದೆ? ನನಗೇನ್ ಗೊತ್ತಾ ಹೀಗಾಗುತ್ತೆ ಅಂತ? ಬಿಡು.
ಏನಿಲ್ಲ, ಭಿಕ್ಷೆ ಬೇಡೋದು ಒಂದೇ ಬಾಕಿ.